ನಮಸ್ಕಾರ ಎಲ್ಲರಿಗೂ. ಸೊ ಆ ಮಾತು ಕೇಳ್ತಿದ್ದಂಗೆ ಒಂಥರ ಖುಷಿ ಆಗುತ್ತೆ. ಯಾಕೆಂದರೆ ನಾವು ನಂದಗೋಕುಲ ಜರ್ನಿ ಸ್ಟಾರ್ಟ್ ಮಾಡಿದಾಗ ಪ್ರತಿಯೊಬ್ಬರು ತುಂಬ ನಮ್ಮ ನಮ್ಮ ಮನಸ್ಸನ್ನು ಹಾಕಿ ಈ ಒಂದು ಪಾತ್ರಗಳಿಗೆ ವರ್ಕ್ ಮಾಡಿದ್ವಿ. ಸೊ ಈಗ ಅದು ಒಂದು ಫಲವನ್ನು ನೀಡ್ತಿದೆ, ಎಲ್ಲರ ಬಾಯಲ್ಲೂ ಈ ಮಾತು ಬರ್ತಿದೆ, ಕೇಳಿ ಬರ್ತಿದೆ ಅಂದ್ರೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ನಾವು ಯಾವಾಗಲೂ ಮಾತಾಡ್ಕೋತಾ ಇರ್ತೀವಿ ನಮ್ಮ ನಂದಗೋಕುಲ ಸೆಟ್ನಲ್ಲಿ, ಅದೃಷ್ಟನೋ ಅಥವಾ ನಮ್ಮೆಲ್ಲರ ಒಂದು ಋಣಾನುಬಂಧ ಇತ್ತೋ ಏನಿತ್ತೋ ಗೊತ್ತಿಲ್ಲ, ಬಟ್ ಈ ಸೀರಿಯಲಲ್ಲಿ ಸ್ಟಾರ್ ಕಾಸ್ಟ್ ಮಾತ್ರ ಬಹಳನೇ ಅದ್ಭುತವಾಗಿದೆ. ಅದು ಶ್ರವಂತ್ ಅವರ ಒಂದು ಇಂಟೆಲಿಜೆನ್ಸ್ ಅಥವಾ ಅವರ ಒಂದು ಮುಂದಾಲೋಚನೆ ಏನಾದರೂ ಇರ್ಬೋದು. ಯಾಕೆಂದರೆ ಈ ಈ ಸೀರಿಯಲಲ್ಲಿ ಮಾಡ್ತಿರುವಂಥ ಪ್ರತಿಯೊಬ್ಬ ಪಾತ್ರಧಾರಿನೂ ಅಷ್ಟೇ ಆ ಪಾತ್ರವನ್ನು ಜೀವಿಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಆ ಪಾತ್ರವೇ ಆಗಿರ್ತಾರೆ. ಅದು ನಮ್ಮ ಮನೆ ಟ್ರ್ಯಾಕ್ ಆಗಿರ್ಬೋದು ಅಥವಾ ಅಣ್ಣನ ಮನೆ ಟ್ರ್ಯಾಕ್ ಆಗಿರ್ಬೋದು. ಸೊ ಎಲ್ಲರಿಗೂ ಒಂಥರ ಅವ್ರವ್ರ ಪಾತ್ರ ಅದು ಚಿಕ್ಕ ಆವತ್ತಿನ ದಿನಕ್ಕೆ ಒಂದು ಚಿಕ್ಕ ರೋಲ್ ಇರಲಿ ಅಥವಾ ಅವತ್ತು ಅವ್ರಿಗೆ ಒಂದು ಪ್ರಯಾರಿಟಿ ಕೊಟ್ಟು ಮಾಡ್ತಾ ಇರುವ ಸೀನ್ ಆಗಿರಲಿ, ಎಂಥದ್ದೇ ಇರಲಿ, everybody gives their hundred percent. So I think ನಮ್ಮೆಲ್ಲರ ಶ್ರಮ ಈ ಒಂದು ಮಾತನ್ನು ನಿಮ್ಮೆಲ್ಲರ ಬಾಯಿಂದ ಕೇಳುವಂಥ ಒಂದು ಅವಕಾಶ ಕೊಟ್ಟಿದೆ. Thank you so much for that. ಅದೇ ಹೇಳ್ದಾಗೆ ಎಲ್ಲ ಪಾತ್ರಗಳು ಇಷ್ಟ ಆಗತ್ತೆ. ಮೇ ಬಿ ಅಟ್ ಪ್ರೆಸೆಂಟ್ ಇವಾಗ ಈ ಪಾತ್ರ ಮಾಡ್ತಾ ಇರೋದಕ್ಕೂ ಏನೋ ಗೊತ್ತಿಲ್ಲ, ಗಿರಿಜಾ ಅನ್ನೋ ಪಾತ್ರ ಅಂತೂ ಒನ್ ಟೈಮಲ್ಲಿ ಅಂದರೆ ಸ್ಟಾರ್ಟ್ ಆಗಿ ನಾವು ಆ ಪಾತ್ರದಲ್ಲಿ ನೀಟಾಗಿ ಸೆಟ್ಟಾಗಿ ಒಂದು ಪೀರಿಯಡಲ್ಲಂತೂ ನನಗೆ ಮನೆಗೆ ಹೋದ್ರೂ ನನಗೆ ಗಿರಿಜಾ ಪಾತ್ರನೇ ನೆನಪಾಗ್ತಾ ಇತ್ತು. ನನಗೆ ನಾನೇ ಅನ್ಕೊತಿದ್ದೆ, I think I am in love with this character ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗೆ ಈ ಪಾತ್ರದಲ್ಲಿ ನಾವು ಅಥವಾ ಈ ಸೆಟ್ಟಿಗೆ ಬಂದು ನಾವು ಕಲ್ತಿದ್ದೇನಪ್ಪ ಅಂದರೆ, ಅಂದರೆ ಮೊದಲೆಲ್ಲ ನಾವು ಕೆಲಸ ಮಾಡ್ತಿರುವಾಗ ಸ್ವಲ್ಪ ಆರಾಮಾಗಿ ಕೆಲಸ ಮಾಡ್ತಾ ಇದ್ವಿ. ಬಟ್ ಈಗ ಸೊ ನಂದಗೋಕುಲ ಸ್ಟಾರ್ಟ್ ಆಗಿ ಸ್ವಲ್ಪ ದಿನ ಆದಮೇಲೆ, ಅಂದರೆ ನಾವೆಲ್ಲರೂ ಆ ಪಾತ್ರಕ್ಕೆ ಚೆನ್ನಾಗಿ ಸೆಟ್ ಆದಮೇಲೆ ಒಂದು ಎರಡು ತಿಂಗಳಾದಮೇಲೆ I think ನಾನೇ I started falling in love with this Girija character. ನನಗೆ ಮನೆಗೆ ಹೋದರೂ ಕೂಡ ನನಗೆ ಆ ಗಿರಿಜಾ ಪಾತ್ರನೇ ಒಂಥರ ಗುಂಗಾಗ್ತಿತ್ತು. ಆ್ಯಂಡ್ ಒಂದು ಸತಿ ನಾನು ಅಂದ್ಕೊಂಡಿದ್ದು ಕೂಡ ರಾಧಿಕಾ ಅವ್ರಿಗೆ ಒಂದು ಹೊತ್ತಲ್ಲಿ, ಅಂದರೆ ಒಂದು ಹನ್ನೊಂದು ಗಂಟೆಗೆ ನಾನು ನಂದಗೋಕುಲ ನೋಡ್ತಿದ್ದೆ. ಅವಾಗ ನಾನು ಟೈಪ್ ಮಾಡಿಬಿಟ್ಟಿದ್ದೆ, ನಾನು I think I am short shortly going to become Nagavalli, <laughs> ಅಂದರೆ ಆ ಗಿರಿಜಾ ಪಾತ್ರನೇ ಮತ್ತೆ ನನ್ನ ಆವರಿಸ್ಕೊಂಡ್ಬಿಡುತ್ತೆ ಅಂತ. ಆಮೇಲೆ ಅವರು ಇಷ್ಟೊತ್ತಲ್ಲಿ ಇವ್ರು ಯಾಕೆ ಹಿಂಗೆ ಮೆಸೇಜ್ ಹಾಕಿದ್ದಾರೆ, ಏನಾಗಿದೆ ಇವ್ರಿಗೆ ಅಂತ ಏನಾದರೂ ಅನ್ಕೊಂಡ್ಬಿಡ್ತಾರೆ ಅಂತ ಡಿಲೀಟ್ ಮಾಡಿದ್ದು ಉಂಟು. ಸೊ ಹಾಗಾಗಿ ಈ ಪಾತ್ರನ I don't know, ನನ್ನ ಮನಸ್ಸಿಂದ ತುಂಬ ಇಷ್ಟಪಟ್ಟಿದ್ದೀನಿ. ಆ್ಯಂಡ್ ಒಂಥರ ಒಂದು ಕೂಡು ಕುಟುಂಬ, ಒಟ್ಟು ಕುಟುಂಬ ಅಂತಾರಲ್ಲ ಹಾಗೆ ನಮಗೆ ಸೆಟ್ಟಲ್ಲಿ ಒಬ್ಬರು ಒಬ್ಬರದ್ದು ಡೇಟ್ ಇಲ್ಲ ಅಂದರೆ ಅಥವಾ ಒಬ್ಬರು ಅವತ್ತಿನ ದಿನ ಇಲ್ಲ ಅಂದರೂ ನಾವು ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ. ಫಾರ್ ಇನ್ಸ್ಟೆನ್ಸ್ ಇವತ್ತು ಕೇಶವ ಮಾಧವ ಅವರಿಬ್ರು ಇಲ್ಲ, ಕೆ ಪಿ ಇಲ್ಲ. ಸೊ ನಮ್ಗೆ ಅದೊಂಥರ ಫುಲ್ಫಿಲ್ ಅನ್ನಿಸ್ತಾನೆ ಇಲ್ಲ. ಎಷ್ಟು ಸತಿ ಅವ್ರ ಮೈಂಡಿಗೆ ಬಂದು ಹೋದ್ರು ಇವತ್ತು ಅಂದರೆ ಅಷ್ಟು ಸತಿ ಜ್ಞಾಪಕ ಮಾಡ್ಕೋತೀವಿ. ಅದೆಲ್ಲ ಅಲ್ಲದೆ ನೀವೇನು ಹೊಸದಾಗಿ ಕಲ್ತ್ರಿ ಕೆಲಸದ ವಿಚಾರದಲ್ಲಿ ಅಂತಂದರೆ, ಮುಂಚೆ ಎಲ್ಲ ಸ್ವಲ್ಪ ಆರಾಮಾಗಿ ಕೆಲಸ ಮಾಡ್ತಾ ಇದ್ವಿ. ಬಟ್ ಈಗೆಲ್ಲ ಯಂಗ್ಸ್ಟರ್ಸು ಎಲ್ಲರೂ ಫುಲ್ ಒಳ್ಳೆ ಬುಲೆಟ್ಗಳ ಥರ ಇದ್ದಾರೆ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಿರಬಹುದು ಅಥವಾ ಆರ್ಟಿಸ್ಟ್ ಡಿಪಾರ್ಟ್ಮೆಂಟ್, ಆದಷ್ಟು ಯಂಗ್ಸ್ಟರ್ಸ್ ಸೇರ್ಕೊಂಡಿರೋದ್ರಿಂದ ಅವರ ಬುಲೆಟ್ ಸ್ಪೀಡ್ಗೆ ನಾವು ಮ್ಯಾಚ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ಸೊ ಆ ಆ ಫಾಸ್ಟಾಗಿ ಇರುವಂಥದ್ದನ್ನು ಕಲಿತಾ ಇದ್ದೀವಪ್ಪ.